ನೋಡಿ, ಇದೇ ಹಲ್ಲಾಗೇನೈತ್ರಿ ಇವು?
ಅಲ್ಲ, ನಾಲ್ಕಲ್ಲ.
ನಾಲ್ಕಲ್ 75,000ಕ್ಕೆ ವ್ಯಾಪಾರ ಆಗಿದಾವೆ. ಇವು 65ಕ್ಕೆ ಮುಗ್ದಾವ ನೋಡ್ರಿ ವ್ಯಾಪಾರ. ಇವು ಹಲ್ಲಾಗ್ರಿ?
ಅಲ್ಲ, ಎರಡಲ್ಲ.
ಎರಡಲ್ಲ, 65ಕ್ಕೆ ಮುಗ್ದಾವ ಇವು. ಏನಪ್ಪ ಹೇಳ್ತೀರಿ ಇವಕ್ಕೆ?
ಅವಕ್ಕ 1.35 ಹೇಳ್ತಾರೆ.
1.35. ಹಲ್ಲಾಗ ಏನದ ಇವು?
ಆರಲ್ಲ.
ಹಾಲಲ್ಲ. ಫೈನಲ್ ಏನು ಬಿಡ್ತೀರಿ ಇವು ಬಂದ್ರೆ?
ಫೈನಲ್ ಒಂದ್ರ ಮ್ಯಾಗ ಬಂದ್ರ ಬಿಡ್ತೇವ್ರಿ.
1 ಲಕ್ಷ ಮೇಲೆ ಬಂದ್ರೆ ಬಿಡ್ತಾರೆ. ಎಲ್ಲ ಹೂಡಾಗೆಲ್ಲ ಖಾತ್ರಿ ಆಗ್ಯಾವಲ್ರಿ?
ಏ ಅಣ್ಣ ನೋಡ್ರಿ ಅವ್ನ ಹೆಂಗೆ ಅದಾವಂತ.
ಮಾತಾಡ್ರಿ, ಅವಂದು ಸ್ವಲ್ಪ ಫೋಟೋ ತಗೋರಿ ಸರ್.
ತೆಗಿತಾನೆ ತೆಗಿತಾನೆ.
ಸ್ವಲ್ಪ ಫೋಟೋ ತಗೋರಿ.
ಇದು ಯಾವ ಜಾತಿ ಬರುತ್ತೆ ಇದು?
ಯಾವ್ದ್ರಿ ಇವ್ರಿ? ಹಳ್ಳಿಕರ್ರಿ.
ಇದು ಹಳ್ಳಿಕಾರ್ ಬರುತ್ತೆ. ಏನು ಹೇಳ್ತೀರಿ ಇವಕ್ಕೆ ವ್ಯಾಪಾರ?
ಅವಕ್ಕೆ 90,000 ಹೇಳ್ತಾರೆ.
90,000. ಹಲ್ಲಾಗ್ರಿ ಇವು?
ಏ ಹಲ್ ಮಾಡಿಲ್ರಿ,
ಇದು ಹಲ್ ಮಾಡಿಲ್ಲ. 90,000 ಹಲ್ ಮಾಡಿಲ್ಲ ಅಂತ. ಫೈನಲ್ ಏನು ಬಿಡ್ತೀರಿ ಇವು?
ಹಲ್ ಮಾಡಿಲ್ಲ,
ಫೈನಲ್ ಅಲ್ಲೇ ರೀ, ಅಲ್ಲೇ 1,000 ಹೆಚ್ಚು ಕಡಿಮೆ ಅಷ್ಟೆ.
1,000 85 ಮೇಲೆ.
ಹಲ್ ಮಾಡಿಲ್ಲ.
ಫೋನ್ ನಂಬರ್ ಹೇಳಿ ನಿಮ್ಮದು.
96 86 97 97 90 25.
96 96 86 ಯಾ 97 90 25. ನಿಮ್ಮ ಹೆಸರು?
ಗುಡ್ಡಪ್ಪ,
ಗುಡ್ಡಪ್ಪ,
ಗುಡ್ಡಪ್ಪ ರೀ,
ಕೆಲವರು ಕೊಪ್ಪ,
ಕೆಲೂರು ಕೊಪ್ಪ, ಹಾನಗಲ್
ಕೇಲೂರು ಕೊಪ್ಪ,
ದೂರ ತಾಲೂಕು
ತಾಲೂಕು.
ಹಾನಗಲ್ ತಾಲೂಕು.
ಐತಿ.
ಎಲ್ಲಿಂದ ತರ್ತೀರಿ ನೀವು ಊರಿನ?
ಅಂತಾನೆ.
TV9ಗೆ ಬರ್ತೀವಿ, ಹೋಗ. ಹೌದು, ನಂಗೆ TV9ಗೆ ಪೇಪರಿಗೆ ಬರ್ತೀರಿ.
ಸಮಯ ಏನು ವ್ಯಾಪಾರ ಹೇಳ್ತೀರಿ? ಸ್ಟಾಪ್ ಮಾಡಿ, ಸ್ಟಾಪ್.
85.
85,000. ಏನು ಹಲ್ಲಕ್ಕೇನಿದ್ರು ಇವು?
ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ. ಯಾವ ಜಾತಿ ಬರೀತೀರಿ ಇದು?
ಇದು ಅಮರಾವತಿ ಅಂತ.
ಅಮರಾವತಿ ಮಿಕ್ಸಾ?
Mix mix.
Amaravati mix ಬರುತ್ತಂತ ನೋಡಿ. ಒಂದೇ ಜೊತೆ ಅದಾವ್ರಿ? ಒಂದೇ ಜೊತೆನಾ?
ಏ ಎರಡು ಜೋಡಿ ಅದಾವ ರೀ.
ಎರಡು ಜೋಡಿ ಇದಾವೆ. ಕೈ ಹಿರೇಮಠ ಇಲ್ಲ, ಫೇಮಸ್ ವ್ಯಾಪಾರಸ್ಥರು ನೋಡ್ರಿ ಇವ್ರು ಹಂಸಬಾವಿಗೆ. ಹಳ್ಳಿಕಾರು. ಹಲ್ ಮಾಡ್ಯಾವ್ರಿ ಇವು?
ಹಲ್ ಮಾಡಿಲ್ರಿ.
ಇನ್ನೂ ಹಲ್ ಮಾಡಿಲ್ಲ.
ಎರಡೇ ಜೊತೆ ಹಲ್.
ಎರಡೋ ಜೊತೆ ಹಲ್ ಮಾಡಿಲ್ಲ ಅಂತ ನೋಡ್ರಿ. ಹಳ್ಳಿಕಾರ್ ಬರುತ್ತಂತ ಇವು. ವ್ಯಾಪಾರ ಕೇಳೋಣ. ಏನು ಹೇಳ್ತೀರಿ ವ್ಯಾಪಾರಕ್ಕೆ?
75 ರೀ.
ಹಾಂ, 75,000.
75.
ಹಲ್ ಮಾಡಿಲ್ಲ. ಏನು ಸ್ವಲ್ಪ ಏನು ರೂಢಿ ಗಿಡಿ ಮಾಡಿದ್ದೀರಿ ಹೊಲ್ದಲ್ಲಿ? ಆಗ್ಯಾವ್ರಿ?
ಹೆಗಲ ಆಗ್ಯಾವ್ರಿ.
ಆಗ್ಯಾವ. ಓಕೆ, ಏನು ಬಿಡ್ತೀರಿ ಲಾಸ್ಟ್ ಇವು?
ಲಾಸ್ಟ್ 65 ಬಂದ್ರೆ ಕೊಡ್ತಾರೆ.
65,000 ಬಂದ್ರೆ ಬಿಡ್ತಾರೆ ನೋಡ್ರಿ.
ಅಲ್ಲಿ ಮಾಡಿಲ್ರಿ ಅವು.
ಇವು ಹಲ್ ಮಾಡಿಲ್ಲ.
ಹ್ಞೂ, ಹಳ್ಳಿಕಾರ್.
ಇವು ಯಾವ ಜಾತಿ? ಹಳ್ಳಿಕಾರ? ಹಳ್ಳಿಕಾರ ಬರ್ತಂತೆ, ಹಲ್ ಮಾಡಿಲ್ಲ. ಇವು ಬಿಡೋದು ಲಾಸ್ಟ್
ಇವು 1.10 ಹೇಳ್ತೇವೆ ರೀ.
1.10.
ಹ್ಞೂ, ಒಂದು ಬಂದು ಬಿಡ್ತೇವೆ.
1 ಲಕ್ಷ ಬಂದರೆ ಬಿಡ್ತಾರಂತ ನೋಡ್ರಿ. ವ್ಯಾಪಾರ 1.10 ಹೇಳಿ 1 ಲಕ್ಷ ಬಂದರೆ ಬಿಡ್ತಾರಂತೆ. ಹಲ್ ಮಾಡಿಲ್ಲ. ಫೋನ್ ನಂಬರ್ ಹೇಳಿ ನಿಮ್ಮದು.
89 ರೀ.
89 70 47 49 64.
70 47 49 64.
ನಿಮ್ಮ ಹೆಸರು?
ವೀರೇಶ್.
ವೀರೇಶ್. ಯಾವ ರೀ?
ಕೂಸ್ನೂರು.
ಕುಸ್ನೂರು. ಓಕೆ.
ಮರುವದಿಂದ ಎತ್ತು ಬಿಡ್ಸ್ಕೊಂಬಂದಿದೆ, ಮತ್ತೆ ಎತ್ತ ಮಾರ್ಲಿಲ್ಲ ನೀನ. ಬಿಡೋ ನಂದಿ. ಅವಕ್ಕೊಂದು 30 ಹೇಳಿದೆ.
1.30. ಹಲ್ಲಾಗೇನದವ್ರಿ ಇವು?
ಹಲ್ಲ ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ. ಯಾವ ಜಾತಿ ಬರ್ತೀವಿ?
ಇವು ಹಳ್ಳಿಕಾರ.
ಹಳ್ಳಿಕಾರ್.
ಹಳ್ಳಿಕಾರ ಬರ್ತೀರ. ಫೈನಲ್ ಏನು ಬಿಡ್ತೀರಿ ಬಂದು?
ಹಳ್ಳಿಕಾರ ಅಲ್ರಿ ಅವು, ಪ್ಯೂರ್ ಜಾತಿ ಹೋರಿ ಬರ್ತೈತಿ.
ಹಾಂ, ಅದೇ ಮಿಕ್ಸಲ್ಲೇ. ಹಾಂ ಹಾಂ, ಜಾತಿ.
ಹಾಂ, ಜಾತಿ ಜಾತಿ ಬರ್ತೈತಿ ಇದು. ಇದು ಹಳ್ಳಿಕಾರ, ಇದು ಹಳ್ಳಿಕಾರ, ಇದು ಜಾತಿದು.
ಓಕೆ ಓಕೆ, ಅದು ಮಾಡ್ತೀನಿ. ಓಕೆ, ಇದು ಏನು ಬಂದು ಬಿಡ್ತೀರಿ ಲಾಸ್ಟ್
ಹಿಂಗೆ
ಫೈನಲ್ ಏನು ಬಂದು ಬಿಡ್ತೀರಿ?
ಫೈನಲ್ ಒಟ್ಟು ಏನಿದ್ರು ಒಂದ್ರ ಮೇಲೆ ಬಂದ್ರೆ
ಒಂದ್ರ ಮೇಲೆ ಬಂದರೆ ಬಿಡ್ತೀರಿ. ಓಕೆ,
ಒಂದ್ರೊಳಗೆ ಬಿಡಲ್ಲ.
ಒಂದು ಒಳಗೆ ಬಿಡಲ್ಲ. ಇದು ಯಾವ ಜಾತಿ ಬರುತ್ತಂದ್ರೆ?
ಇದು ಹಳ್ಳಿಕಾರ.
ಇದು ಹಳ್ಳಿಕಾರ. ಹಲ್ಲಾಗೇನದ ಇವು?
ನಾಲ್ಕಲ್ಲ ಆರು.
ನಾಲ್ಕಲ್ಲ ಆರಲ್ಲ
ನಾಲ್ಕಲ್ಲ ಆರಲ್ಲ. ಏನು ವ್ಯಾಪಾರ ಹೇಳಿರಿ?
ಅವಕ್ರೆ.
ಹಾಂ, 1.10.
ಅವಕ್ಕೊಂದು 10.
ಬಿಡೋದ್ರಿ?
ಕೊಡೋದು 90 ಬಂದ್ರೆ ಕೊಡು.
90,000. ಹಿಂಗೆ ಬನ್ನಿ. ಫೋನ್ ನಂಬರ್ ಹೇಳಿ ನಿಮ್ಮದು. ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ 88 61 11 06 39.
88 61 11 06 39. ನಿಮ್ಮ ಹೆಸರು?
ಪ್ರಕಾಶ್ ಅಂಗಡಿ.
ಹಾಂ,
ಪ್ರಕಾಶ್ ಅಂಗಡಿ.
ಪ್ರಕಾಶ್ ಅಂಗಡಿ.
ಪ್ರಕಾಶ್ ಅಂಗಡಿ. ಯಾವ ರೀ?
ಚಿನ್ನಮುಳುಗುಂದ.
ಚಿನ್ನ.
ಚನ್ಮೂಳ್ಗುಂದ. ವ್ಯಾಪಾರಸ್ತ್ರ?
ಹಾಂ,
ಇದು ಹಳ್ಳಿಕಾರ್.
ಹಳ್ಳಿಕಾರ.
ಹಾಂ, ಇಲ್ಲ ಇಲ್ಲ,
ಇವು ಹಲ್ ಮಾಡಿಲ್ಲ ಅಲ್ರಿ ಇನ್ನೂ? ಹಲ್ ಮಾಡಿಲ್ಲ ಅಂತ ನೋಡಿ. ಇವು ಏನು ವ್ಯಾಪಾರ ಹೇಳ್ತೀರಾ ಇವಕ್ಕೆ?
68 ಹೇಳ್ತೀವಿ.
68. ಹಲ್ ಮಾಡಿಲ್ಲ, ಹಳ್ಳಿಕಾರ. ಓಕೆ, ಬಿಡೋದು ಲಾಸ್ಟು
60ರಿಂದ ಮುಂದೆ ಐತಿ.
60ರ ಹಿಂದೆ ಮುಂದೆ ಇನ್ನು ಬಿಡ್ತಾರೆ.
ದನನ.
ಇವು ಹಳ್ಳಿಕಾರ ಬರ್ತಾರೆ.
ಹಾಂ, ಇವು 95.
95. ಇವು ಹಲ್ ಮಾಡಿಲ್ಲ. ಇವು ಇವು ಅಣ್ಣ, ಇವು ಬಿಡೋದು ಇವೇನು ಬಿಡ್ತೀರಾ?
ಲಾಸ್ಟ್ 75 76.
75,000 ಬಂದ್ರೆ ಬಿಡ್ತೀರಾ. ಫೋನ್ ನಂಬರ್ ಹೇಳಿ ನಿಮ್ಮದು. ಫೋನ್ ನಂಬರ್ ಹೇಳಿ.
81 05 68 26 42.
81 05 68 26 42. ನಿಮ್ಮ ಹೆಸರು?
ರಮೇಶ್.
ರಮೇಶ್. Okay, right.
ಏನಪ್ಪ ಹೇಳ್ತೀರಿ ಇವಕ್ಕೆ?
ಇವಕ್ಕೆ 85,000.
85,000. ಹಲ್ಲಾಗ್ರಿ?
ಅಲ್ಲಾಗ ನಾಲ್ಕಲ್.
ನಾಲ್ಕಲ್ಲ. ಯಾವ ಜಾತಿ ಬರ್ತಿದ್ದು? ಹಾಂ,
ಬೆಡ್ಸಲ್.
ಪೆಟ್ಸಾಲ್ ಬೆಟ್ಸಾಲ್ ಬೆಟ್ಸಾಲ್.
ಹಾಂ, ಬೆಡ್ಸಲ್.
ಓಕೆ, ಫೈನಲ್ ಏನು ಬಿಡ್ತೀರಾ?
ಫೈನಲ್ ಒಂದು 75.
75,000 ಬಂದ್ರೆ ಬಿಡ್ತಾರೆ ನೋಡ್ರಿ. ಎಲ್ಲ ರೂಢಿಯಾಗ ಹೊಲದಲ್ಲೆಲ್ಲ?
ಎಲ್ಲ ಕೆಲಸದಾಗ ಎಲ್ಲ ಗ್ಯಾರಂಟಿ ಇದೆ.
ಎಲ್ಲ ರೂಢಿ ಇದೆ. ಏನಪ್ಪ ಹೇಳ್ತೀರಿ ಇವಕ್ಕೆ?
ಇವಕ್ಕೆ 75,000.
75,000. ಹೇಗೆ ಹಲ್ಲಾಗ್ರಿ?
ಅಲ್ಲಾಗ ಎರಡಲ್ಲ.
ಎರಡಲ್ಲ. ಇದು ಯಾವ ಜಾತಿ ಬರುತ್ತೆ?
ಇವು ಬೆಡ್ಸಲ್ಲ.
ಹಾಂ, ಅದು ಅಮೃತ್ ಮಹಲ್ ಪ್ಯೂರ ಕ್ರಾಸ?
ಬೆಡ್ಸಲ್ಲ. ಅಮೃತ ಮಲ್ಲ, ಅಮೃತ. Cross cross.
Cross Amrit Mahal ಬರುತ್ತಂತೆ. ಫೈನಲ್ ಏನು ಬಿಡ್ತೀರಾ?
ಫೈನಲ್ 70,000.
70,000 ಬಂದರೆ ಬಿಡ್ತಾರಂತೆ. ಓಕೆ, ಇದು ಯಾವ ಜಾತಿ ಬರುತ್ತೆ ಇದು?
ಇವು ಅಮೃತ್ ಮಹಲ್ ಮಿಕ್ಸ್.
ಇವು ಅಮೃತ್ ಮಹಲ್ ಕ್ರಾಸ್.
ನೋಡ್ರಿ,
ಹೊಡಿಬೇಡಿ ಹೊಡಿಬೇಡಿ, ವಿಡಿಯೋ ಮಾಡೋವಾಗ. ಏನು ಹೇಳ್ತಾರೆ ಇವು? ಏನು ಹೇಳ್ತೀರಿ ಇವಕ್ಕೆ?
85,000.
85,000. ಇವು ಹಲ್ಲಾಗ್ರಿ?
ಅಲ್ಲ, ನಾಲ್ಕಲ್ಲ ಇವು.
ನಾಲ್ಕಲ್ಲ. ಓಕೆ, ಬಿಡೋದು 75,000 ಬಂದು ಬಿಡ್ತಾರೆ.
ಇವು ಬಂದು 75,000 ಬರುತ್ತೆ. ಫೈನಲ್.
ಓಕೆ, ಯಾವ್ರಣ್ಣ ನಿಮ್ದಲ್ಲ?
ನಮ್ದು ಕಣಸೋಗಿ.
ಕಣ್ಸೋಗಿ. ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ 89 71 71 77 57 06.
89 70 71 77 57 06. ನಿಮ್ಮ ಹೆಸರು?
ಪ್ರವೀಣ್.
ಪ್ರವೀಣ್. ಇವೆಲ್ಲ ಇರುವೆ ನೋಡಿ. ಈ ಸೈಜಿನ ಎತ್ತುಗಳು ಯಾರು ಬೇಕಂದರೆ ಕಾಲ್ ಮಾಡಿ ನಂಬರ್ಗೆ. ಎರಡಲ್ಲ ನಾಲ್ಕಲ್ಲಿ ಹಲ್ಲು ಮಾಡಿದ ಎತ್ತುಗಳೆಲ್ಲ ಸಿಗ್ತಾವಂತ ಇವ್ರ ಹತ್ರ.
ಆ ಪುಳಿ ಮರಿ ಹಾವೇರಿ ಸಂಜೆ ಓಸು ರೋಡ್ನಾಗ ಹಿಡ್ಕೊಂಡು ಓಡ್ಯಾಪ.
ಓ ಓ ಓ ಅದೇ ಏನಪ್ಪ ಹೇಳ್ತೀರಾ?
ಹಾಂ ಹೇಳಿ. ಇವಕ್ಕೆ 65,000 ಹೇಳ್ತಾರೆ.
65,000. ಓಕೆ, ಹಲ್ಲಾಗೇನದವ್ರಿ?
ಎಲ್ಲ ಕಡೆಯಲ್ಲಿ ಅದಾವೆ.
ಕಡೆ ಅಲ್ಲ. ಫೈನಲ್ ಏನು ಬಂದು ಬಿಡ್ತೀರಾ?
ಕೊನೆದು ಒಂದು 60 ಬಂದ್ರೆ.
60 ಬಂದ್ರೆ ಬಿಡ್ತಾರೆ. ಯಾವ ಜಾತಿ ಬರುತ್ತೆ ಇದು?
ಇದು ಕಿಲಾರಿ ಹಳ್ಳಿ ಕಡೆ.
ಹಾಂ, ಹಳ್ಳಿಕಾರ ಮಿಕ್ಸ್ ಆನ್ ಕ್ರಾಸ್
ಹಳ್ಳಿ ಕಡೆ. ಹಾಂ,
ಯಾವ ಯಾವ ಟಿವಿ ರೀ?
ಇದು ಜವಾರಿ ಬರ್ತದೆ.
ಜವಾರಿ. ಫೋನ್ ನಂಬರ್ ಬಾಯ್ಲಿ ಐತಾ?
ಹಾಂ, ಆಯ್ತು ರೀ.
ಹೇಳ್ರಿ.
85 48 48 ರೀ.
85 38 ಸಾರಿ 48 ಹಾಂ 86 40 42.
ಹಾಂ, 86 40 42 42.
ನಿಮ್ಮ ಹೆಸರು?
ಮಾರ್ತಂಡಪ್ಪ ರೀ, ಹೇರೂರು.
ಮಾರ್ತಾಂಡಪ್ಪ. ಯಾವರು? ಹೇರು. ಓಕೆ.
ಹಾಂ, ಹಾವೇರಿ ಜಿಲ್ಲಾ, ಹಾನಗಲ್ ತಾಲೂಕು.
ಹಾಂ, ವ್ಯಾಪಾರ ಹೇಳ್ತೀರಿ ಇವಕ್ಕೆ?
1.50 ಹೇಳ್ತಾವೆ.
1,50,000. ಏನು ಹಲ್ಲಾಗೇನದು?
ಹಲ್ಲು ಆರಲ್ಲ ಅದ.
ಆರ್ ಆರ್ ಅಲ್ಲ. ಯಾವ ಜಾತಿ ಬರುತ್ತಿದ್ದು?
ಇದು ಹಳ್ಳಿಕಾರ್ ರೀ.
ಹಳ್ಳಿ ಕಾರ್ ಬರುತ್ತೆ. ಫೈನಲ್ ಏನೋ ಬಂದು ಬಿಡ್ತೀರಿ?
ಫೈನಲ್ 1.30 ಬಂದ್ರೆ ಬಿಡ್ತಾವೆ.
1,30,000 ಬಂದ್ರೆ ಬಿಡ್ತೀರಿ. ಫೋನ್ ನಂಬರ್ ಹೇಳಿ ನಿಮ್ಮದು.
9731.
ಹಾಂ, 9731 52 66 80.
9731. 52. 66 80.
ನಿಮ್ಮ ಹೆಸರು?
ಪರಮೇಶಪ್ಪ ಮುದುಗೋಡು.
ಪರಮೇಶಪ್ಪ ಮುದುಗೋಳು, ಅಬಲೂರು.
ಅಬಲೂರು.
ಓಕೆ. ವ್ಯಾಪಾರ ಹೇಳ್ತೀರಿ?
1.10 ಹೇಳಿವ್ರಿ.
ಒಂದು ಹತ್ತು. ಹಲ್ಲಾಗೇನದವ್ರಿ?
RRL ಅದಾವ.
ಹಾಂ, R R ಅಲ್ಲ.
RRL.
ಯಾವ ಜಾತಿ ಬರ್ತಿದ್ದು?
ಮಿಶ್ರ ರೀ.
ಮಿಶ್ರಾ. ಓಕೆ. ಫೈನಲ್ ಏನು ಮಾಡ್ತೀರಿ?
ಫೈನಲ್ ಒಟ್ಟು ಒಂದ್ರೊಳಗೆ ಕೊಡಲ್ಲ, ಒಂದ್ರ ಮ್ಯಾಗ.
1 ಲಕ್ಷ ಒಳಗೆ ಬಿಡ್ತೀರಿ, ಹೆಚ್ಚು ಕಡಿಮೆ. ಫೋನ್ ನಂಬರ್ ಹೇಳಿ ನಿಮ್ಮದು.
99.
89, ಸಾರಿ, 99 45 95 82 92
99. 45. 95. 92. 92. 92 86.
92 86. ನಿಮ್ಮ ಹೆಸರು?
ಪ್ರಭು.
ಪ್ರಭು. ಯಾವೂರು?
ಸಾತೇನಹಳ್ಳಿ.
ಹಾಂ, ಸಾಕೇನಹಳ್ಳಿ.
ಸಾತೇನಹಳ್ಳಿ.
Okay, right. ಯಜಮಾನ್, ಯಾವ ಜಾತಿ ಬರ್ತಿದ್ದು? ಯಾವ ಜಾತಿ ಬರ್ತಿದ್ದು?
ಏನ್ ಜಾತಿವ್ ಜಾತಿವ್
ಎತ್ತು ಯಾವ ಜಾತಿ? ಜಾತಿವು. ಏನೇ ವ್ಯಾಪಾರ ಹೇಳ್ತೀರಿ ಅವಕ್ಕೆ?
ಹಿರಿಯರು ಹೇಳ್ತಾರ.
ವ್ಯಾಪಾರ ಹೇಳ್ತೀರಿ ಯಜಮಾನ್ರಿಗೂ?
1 ಲಕ್ಷ ಹೇಳ್ತಾರೆ.
1 ಲಕ್ಷ ಹೇಳ್ತಾರೆ. ಹಲ್ಲಾಗೇನದವ್ರಿ?
ಅಲ್ಲಾಗ 1 ವರ್ಷ ಹಲ್ಕೊಡಿ.
ಹಲ್ಲು ಕೂಡ 1 ವರ್ಷ ಆಗಿದೆ. ಓಕೆ. ರೈತರ? ಓಕೆ. ಫೈನಲ್ ಏನೋ ಒಂದು ಬಿಡ್ತೀರಿ ಇವು?
ಅಲ್ಲೇ 1,000 2,000 3,000.
ಒಂದು 2,000 3,000 ಹೆಚ್ಚು ಕಡಿಮೆ ಬಿಡ್ತೀರ. ಓಕೆ. ಯಾವ ಜಾತಿ ಅಂದ್ರೆ ಇದು?
ಇದು ಜಾತಿ ಟೈಪ್ ರೀ, ಗಗ್ಗ ಅಂತ
ಹಾಂ, ಜಾತಿ ಎಲ್ಲ ಗಟ್ಟಿ ದನ ಬರುತ್ತೆ ಹೊಡಕ್ಕೆ.
ಎಲ್ಲ ಗಟ್ಟಿ ಮನಿ ಹೋವು ಮನಿ ಹೋವು.
ಮನಿವಾ? ಅದೇ ಅದೇ. ಹ್ಞೂ, ಯಾವಾಗ ವಿಭೂತಿ ಕಟ್ಟಿ ಹಚ್ಕೊಂಬಂದ್ರೆ ಅನ್ಕೊಂಡ್ಬಿಡ್ತೀನಿ ರೈತರು ಅಲ್ಲ ಅಂತ ಅಂದ್ಬಿಟ್ಟು.
ಹಾಂ ರೈಟ್.
ಏನು ವ್ಯಾಪಾರ ಹೇಳ್ತೀರಾ?
1.10 ರೀ.
1,10,000.
ಹಾಂ, ಅಲ್ಲ, ಒಂದು ಎರಡು ಹಲ್ಲು, ಒಂದು ನಾಲ್ಕು ಹಲ್ಲು.
ಹಲ್ಲಾಗೇನದವ್ರಿ ಇವು? ಒಂದು ಎರಡು ಹಲ್ಲು, ಒಂದು ನಾಲ್ಕು ಹಲ್ಲು. ಯಾವ ಜಾತಿ ಬರ್ತಿದ್ದು?
ಕಿಲಾರಿ.
ಕಿಲಾರಿ ಮಿಕ್ಸ್ ಒರಿಜಿನಲ್ ಕಿಲಾರಿ.
ಒರಿಜಿನಲ್ ರೀ.
ಕಿಲಾರಿ ಬರುತ್ತೆ. ಫೈನಲ್ ಏನು ಬಿಡ್ತೀರಿ?
ಫೈನಲ್ 95.
95,000 ಬಂದರೆ ಬಿಡ್ತೀರಾ? ಫೋನ್ ನಂಬರ್ ಹೇಳಿ ನಿಮ್ಮದು.
ಫೋನ್ ನಂಬರ್ ಇಲ್ಲ ಐತೆ ನೋಡ್ರಿ, ಕೊಡ್ತೀನಿ.
9008652785. ನಿಮ್ಮ ಹೆಸರು?
ಅಲ್ಲಾ ಬಕ್ಸ್ ಮುಗುಲ್.
ಅಲ್ಲ ಬಕ್ಷ. ಯಾವ್ರಿ?
ಸಾತನಹಳ್ಳಿ.
ಸಾತೇನಹಳ್ಳಿ. ಹ್ಞೂ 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 ಕಿಲಾರಿ ಅಂತ ಹೇಳ್ತಿದ್ದಾರೆ. ಮಿಕ್ಸ್ ಬರ್ಬೋದಾ ಕಿಲಾರಿ ಬರ್ಬೋದಾ ಗೊತ್ತಿಲ್ಲ.
ಹಾಂ, ಅಮರಾವತಿ ಜಾತಿ.
ಯಾವ ಜಾತಿ ಇದೆ ಇದು? ಅಮರಾವತಿ.
ಹಾಂ,
ಪ್ಯೂರ್ ಅಮರಾವತಿ ಕ್ರಾಸ್ ಇದು ಬರುತ್ತೆ?
ಯಾವ್ದು ಪ್ಯೂರ್ ಬಂದದ್ದು.
ಪ್ಯೂರ.
ಹಾಂ, ಅವಕ್ಕೆ 82.
ಏನು ವ್ಯಾಪಾರ ಹೇಳ್ತೀರಾ ಇವಕ್ಕೆ? 82. ಹಲ್ಲಾಗ್ರಿ?
ಅಲ್ಲಿ ಅಬ್ಸ್ಯಾವ.
ಅಲ್ಲಿ ಹೆಬ್ಸೇವು.
ಹ್ಞೂ ಹ್ಞೂ ಕಡೆಯಲ್ಲಿ.
ಹೆಬ್ಸೇವು ಅಂದ್ರೆ ಕಡೆ ಅಲ್ಲ. ಫೈನಲ್ ಏನು ನೋಡ್ತೀರಾ?
ಹಾಂ,
ಫೈನಲ್ ರೇಟ್ ಏನು ಒಂದು ಕೈ ಬಿಡ್ತೀರಾ?
ಒಂದನೇ ರೇಟ್ 70 72 76 ಮಟ್ಟ ಹೇಳ್ತೀವಿ, ಕೊಡ್ತೇವೆ.
70,000. ಹ್ಞೂ ಹ್ಞೂ ಹೂಡಕ್ಕೆಲ್ಲ ಖಾತ್ರಿ.
ಕೂಡ ಖಾತ್ರಿ ಅದ.
ಹಾಂ ಹಾಂ ಫೋನ್ ನಂಬರ್ ಹೇಳಿ ನಿಮ್ಮದು.
81 05 45 70 46 46.
81 05 45 70 ಹಾಂ 46. ನಿಮ್ಮ ಹೆಸರು?
ನಿಂಗೈನೀರು ನಿಂಗೈನೀರು.
ನಿಂಗಯ್ಯ.
ಹಾಂ,
ಏನು ಹೇಳ್ತೀರಿ ವ್ಯಾಪಾರಕ್ಕೆ?
ಇವಕ್ಕೆ 80,000 ಹೇಳ್ತವಣ.
80,000.
ಹ್ಞೂ, ಎಲ್ಲ ಕಡೆ ಅಲ್ಲಣ್ಣ.
ಹಲ್ಲಾಗೇನಿದಾವೆ ರೀ? ಕಡೆ ಎಲ್ಲ. ಬಿಡೋದು ಲಾಸ್ಟ್?
ಬಿಡೋದು 75,000 ಬಂದ್ಬಿಟ್ಟವಣ.
75,000.
ಹ್ಞೂ,
ಓಕೆ, ಫೋನ್ ನಂಬರ್ ಹೇಳಿ ನಿಮ್ಮದು.
99 80 89 35 83.
99 80 89 35 83. ನಿಮ್ಮ ಹೆಸರು? ನಿಮ್ಮ ಹೆಸರು?
ಮಾಡ್ತೀವಿ ರೀ.
ಮಾರುತಿ. ಯಾವ್ರಿ?
ಚುಕ್ಕೊಂಟಿ.
ಚಿಕ್ಕೋಣಿತಿ. 1.5 ವರ್ಷದ್ದು ಹಲ್ ಮಾಡಿಲ್ಲ. ಯಾವ ಜಾತಿ ಬರ್ತಿದ್ರು?
ಅಲ್ಲಿ ಮಾಡಿ. ಇದು ಹಳ್ಳಿಕಾರ.
ಹಳ್ಳಿಕಾರ್ ಬರುತ್ತೆ. ಏನು ವ್ಯಾಪಾರ ಹೇಳಿದ್ರ?
ಇದು 35 ಹೇಳ್ತೀವಿ.
35. ಬಿಡೋದು?
30 ಬಂದ್ರೆ ಬಿಡೋದು.
30,000 ಬಂದ್ರೆ ಬಿಡ್ತೀರ. ಏನು ವ್ಯಾಪಾರಸ್ಥರ ನೀವು?
ವ್ಯಾಪಾರಸ್ಥರು.
ವ್ಯಾಪಾರಸ್ಥರ. ಈ ಥರ ಕರುಗಳೆಲ್ಲ ಸಿಗ್ತಾವೆ ನಿಮ್ಮ ಹತ್ರ?
ಹಾಂ, ಸಿಗ್ತಾವೆ.
ಫೋನ್ ನಂಬರ್ ಹೇಳಿ ನಿಮ್ಮದು.
ಫೋನ್ ನಂಬರ್ ಬಲ್.
900 80 800 6 ನಿಮ್ಮ ಹೆಸರು? ಹಾಂ,
ಲ್ಯಾಕತ್.
ಲ್ಯಾಖತ್. ಯಾವೂರು? ಚಿಕ್ಕೊಂತ.
ಏ ಬಾರ.